ಸ್ನೇಹಿತರೆ ನಮಸ್ಕಾರ, Sports Mailಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರಜತ್ ಪಾಟಿದಾರ್ ಅವರನ್ನು ನೂತನ ನಾಯಕನನ್ನಾಗಿ ನೇಮಿಸಿದೆ. ಇದು ಬಹುಶಃ ಎಂಟನೇ ನಾಯಕ ಅವರ ತಂಡಕ್ಕೆ. ರಾಹುಲ್ ದ್ರಾವಿಡ್, ಕೆವಿನ್ ಪೀಟರ್ಸನ್, ಅನಿಲ್ ಕುಂಬ್ಳೆ, ಡೇನಿಯಲ್ ವಿಟೋರಿ, ಆ, ವಿರಾಟ್ ಕೊಹ್ಲಿ, ಶೇನ್ ವ್ಯಾಟ್ಸನ್ ಹಾಗೂ ರಜತ್ ಆ, ಫಾಫ್ do Plessis ಹಾಗೂ ರಜತ್ ಪಾಟಿದಾರ್ ಇವರೆಲ್ಲ ಆ, ಈ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸಿದವರು. ಮೂರು ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪ್ರತಿಷ್ಠಿತ ಇಂಡಿಯನ್ ಪ್ರೀಮಿಯರ್ ಲೀಗ್ನ ರನ್ನರ್ ಅಪ್ ಸ್ಥಾನವನ್ನು ಗಳಿಸಿತ್ತು. ಇಲ್ಲಿ ರಜತ್ ಪಾಟಿದಾರ್ ಇಪ್ಪತ್ತ ಏಳು ಪಂದ್ಯಗಳನ್ನು ಆಡಿದ್ದಾರೆ. ಒನ್ ನೂರ ಹನ್ನೆರಡು ಅವರ ವೈಯಕ್ತಿಕ ಗರಿಷ್ಠ ಮೊತ್ತವೂ ಕೂಡ. ಆ, ಉತ್ತಮ ಪ್ರದರ್ಶನವನ್ನು ತೋರಿದಂಥ ಆಟಗಾರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಕ್ಷನಲ್ಲಿ ಅನ್ಸೋಲ್ಡ್ ಆಗಿದ್ದವ ಆ, ಲವ್ನಿ ಸಿಸೋಡಿಯಾ ಎಂಬ ಆಟಗಾರನ ಬದಲಿಗೆ ಆರ್ ಸಿ ಬಿಯನ್ನು ಬಂದು ಸೇರಿಕೊಂಡರು ಕೂಡ ಆ, ಬದಲಿ ಆಟಗಾರನಂತೆ ಆಡದೆ ಉತ್ತಮ ಪ್ರೊಫೆಷನಲ್ ಕ್ರಿಕೆಟನ್ನು ಆಡಿದಂಥ ಆಟಗಾರ. ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಕೂಡ ದೇಶೀಯ ಕ್ರಿಕೆಟ್ನಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ತೋರಿದಂಥ ಆಟಗಾರ. ಇಲ್ಲಿ ಪ್ರದರ್ಶನ ಎ- ಆ, ಇವುಗಳ ಬಗ್ಗೆ ನಾವು ಮಾತಾಡೋದಕ್ಕಿಂತ ಮುಖ್ಯವಾಗಿ ಆ, ಈ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಕ್ಯಾಪ್ಟನ್ಶಿಪ್ ಎನ್ನುವುದು ಅತ್ಯಂತ ಒತ್ತಡದ ಕೆಲಸ. ಅದಕ್ಕೋಸ್ಕರವಾಗಿ ಆರ್ ಸಿ ಬಿ ಕಳೆದ ಕೆಲವು ದಿನಗಳಿಂದ ವಿರಾಟ್ ಕೊಹ್ಲಿ ಜೊತೆ ಮ್ಯಾನೇಜ್ಮೆಂಟ್ ಮಾತಾಡ್ತಾ ಇತ್ತಂತೆ, ಆ, ಈ ಬಾರಿ ನೀವು ಆ, ನಮ್ಮ ತಂಡದ ಕ್ಯಾಪ್ಟನ್ ಆಗಿ ಕಾರ್ಯನಿರ್ವಹಿಸಬೇಕಂತ. ಬಟ್ ವಿರಾಟ್ ಕೊಹ್ಲಿ ಆ, ಸಾರಾ ಸಗಟಾಗಿ ಅದನ್ನು ತಳ್ಳಿ ಹಾಕಿದ್ದಾರೆ. ಅದೇ ರೀತಿ ರಜತ್ ಪಾಟಿದಾರ್ ಅವರಿಗೆ ಬೇಕಾದಂಥ ಎಲ್ಲ ರೀತಿಯ ಬೆಂಬಲವನ್ನು ನೀಡುವುದಾಗಿ ಅವರು ಸೂಚಿಸಿದ್ದಾರೆ. ಈ I P ಎಲ್ನಲ್ಲಿ ಎರಡು ತಂಡಗಳ ನಾಯಕತ್ವಕ್ಕೆ ಬಹಳ ಹಿಂಜರಿತಾರೆ. ಒಂದು ಮುಂಬೈ ಇಂಡಿಯನ್ಸು, ಇನ್ನೊಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇದು ವಿಭಿನ್ನ ಕಾರಣಗಳಿಗೋಸ್ಕರ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನು ತೆಗೆದುಕೊಳ್ಬೇಕು ಯಾಕಂತ ಹೇಳಿದ್ರೆ ಇದು ಜಗತ್ತಿನ ಬ್ರ್ಯಾಂಡ್ಗಳಲ್ಲಿ, ಸ್ಪೋರ್ಟ್ಸ್ ಬ್ರ್ಯಾಂಡ್ಗಳಲ್ಲಿ ಮತ್ತು ಲಿಕ್ಕರ್ ಬ್ರ್ಯಾಂಡ್ಗಳಲ್ಲಿ ಅತ್ಯಂತ ಶ್ರೇಷ್ಠ ದರ್ಜೆಯಲ್ಲಿರುವಂಥ ಆ, ತಂಡ ಬ್ರ್ಯಾಂಡ್ ಆಗಿದೆ. ಅದಕ್ಕೋಸ್ಕರವಾಗಿ ಈ ಹ್ಯುಮಿಲೇಷನ್ನು, ಈ ಸೋಲು ಇವುಗಳೆಲ್ಲ ಬ್ರ್ಯಾಂಡಿನ ಇಮೇಜ್ ಹಾಳಾಗ್ತದೆ ಎನ್ನುವಂಥ ಒಂದು ಆ, ಯೋಚನೆ ಇದೆ. ಹಾಗಾಗಿ ಹೆಚ್ಚಿನವರು ಆ ಬ್ರ್ಯಾಂಡ್, ಆ ತಂಡದ ಸೋಲನ್ನು ಬಯಸುವುದಿಲ್ಲ. ಅದ್ಭುತವಾದಂಥ ಫ್ಯಾನ್ಗಳನ್ನು ಹೊಂದಿರುವಂಥ ಆ, ಜಗತ್ತಿನ ಕ್ರೀಡಾ ತಂಡಗಳಲ್ಲಿ ಆರ್ ಸಿ ಬಿ ಕೂಡ ಆ, ಅಗ್ರಸ್ಥಾನದಲ್ಲಿ, ಚೆನ್ನೈ ಸೂಪರ್ ಕಿಂಗ್ಸ್ ಥರನೇ.
ಇಲ್ಲಿ ಸೋಲುಗಳ ಬಗ್ಗೆ ಆರ್ ಸಿ ಬಿ ಫ್ಯಾನ್ಗಳಿರುವಂಥ ವಿಶೇಷ ಅಂತ ಹೇಳಿದರೆ, ಇವರು ಸೋಲುಗಳ ಬಗ್ಗೆ ಯಾವುದೇ ರೀತಿಯ ಯೋಚನೆಯನ್ನು ಮಾಡಲ್ಲ ಅಂತ ಹೇಳಿದರೆ, ತಲೆ ಕೆಡಿಸ್ಕೊಳ್ಳಲ್ಲ. ಈ ಸಲ ಕಪ್ ನಂದೆ ಅಂತ ಮೈ ಕೊಡವಿಕೊಂಡು ಮತ್ತೆ ಮತ್ತೊಂದು ಪಂದ್ಯಕ್ಕೆ ಸಜ್ಜಾಗುತ್ತಾರೆ. ಸೊ ಆ ರಜತ್ ಪಾಟಿದಾರ್ ಅವರು ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಸಜ್ಜಾಗಿದ್ದಾಗೆ ಸಜ್ಜಾಗಿದ್ದಾರೆ. ಆರ್ ಸಿ ಬಿ ಈ ಬಾರಿಯಾದರೂ ಪ್ರಶಸ್ತಿ ಗೆಲ್ಲಬಹುದು, ಈ ಸಲ ಕಪ್ಪು ನಮ್ಮದೇ ಎನ್ನುವಂಥ ಹೊಸ ಆಶಯದೊಂದಿಗೆ ಅಂಗಣಕ್ಕಿಳಿತಾ ಇದೆ. ಬಹುಶಃ ವಿರಾಟ್ ಕೊಹ್ಲಿ ಕೂಡ ಈ ಬಾರಿಯ ಬಹುಶಃ, ನನ್ಗೆ ಗೊತ್ತಿಲ್ಲ, ಕೊನೆಯ ಋತುವನ್ನು ಆಡ್ತಾ ಇರಬಹುದು ಅನಿಸ್ತಾ ಇದೆ. I don't know. ನೋಡುವ ಯಾವ ಥರದಲ್ಲಿ ಹೊಸ ನಾಯಕನ ಬದಲಾವಣೆ ಆರ್ ಸಿ ಬಿಯ ಅದೃಷ್ಟವನ್ನು ಬದಲಾಯಿಸಬಲ್ಲದು, ಆರ್ ಸಿ ಬಿಯ ಫ್ಯಾನ್ಗಳಿಗೆ ಹೊಸತನವನ್ನು, ಹೊಸ ಖುಷಿಯನ್ನು ಕೊಡುತ್ತದೆಯೋ ಕಾದು ನೋಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.